ಕೆಂಪುಕೋಟೆ, ಅಯೋಧ್ಯೆ, ಕಾಶಿ ಮೇಲೆ ಉಗ್ರರ ಕಣ್ಣು. ಭಾರತದಲ್ಲಿ ಭಾರೀ ಅನಾಹುತ ಸೃಷ್ಟಿಸಲು ಬಂತು ಆಪರೇಷನ್ ಜಲ್ಮ್ ಕಾ ಬದಲಾ. ನಮಸ್ಕಾರ ವೀಕ್ಷಕರೇ ವೀಕ್ಷಕರೇ ರಾಷ್ಟ್ರ ರಾಜಧಾನಿ ನವದೆಹಲಿ ಈಗ ಅಕ್ಷರಶಃ ಒಂದು ಅಭೇದ್ಯ ಕೋಟೆಯಾಗಿ ಬದಲಾಗಿದೆ. ದಿಲ್ಲಿಯ ಪ್ರತಿಯೊಂದು ರಸ್ತೆ, ಪ್ರತಿಯೊಂದು ಮೆಟ್ರೋ ನಿಲ್ದಾಣ ಮತ್ತು ಪ್ರಮುಖ ದೇವಾಲಯಗಳ ಸುತ್ತ ಭದ್ರತಾ ಪಡೆಗಳು ಹದ್ದಿನ ಕಣ್ಣಿಟ್ಟು ಕಾಯ್ತಿವೆ. ಕಾರಣ, ಗಡಿಯಾಚೆಗಿರುವ ಶತ್ರು ರಾಷ್ಟ್ರ ಪಾಕಿಸ್ತಾನ ಮತ್ತೊಮ್ಮೆ ಭಾರತದ ಹೃದಯ ಭಾಗದಲ್ಲಿ ಭಾರೀ ದೊಡ್ಡ ಅನಾಹುತ ಸೃಷ್ಟಿ ಮಾಡೋದಕ್ಕೆ ಕರಾಳ ಸಂಚು ರೂಪಿಸಿದೆ. ದೆಹಲಿಯ ಕೆಂಪುಕೋಟೆ ಬಳಿ ನಡೆದ ಭೀಕರ ಕಾರು ಬಾಂಬ್ ಸ್ಫೋಟದ ಕಹಿ ನೆನಪು ಮಾಸುವ ಮುನ್ನವೇ ಈಗ ಮತ್ತೊಮ್ಮೆ ಪಾಕಿಸ್ತಾನದ ಕುಖ್ಯಾತಿ Lashkar e Taiba ಮತ್ತು ಜೈಷ್ ಎ ಮೊಹಮ್ಮದ್ ಉಗ್ರ ಸಂಘಟನೆಗಳು ದೆಹಲಿಯ ಕೆಂಪುಕೋಟೆ, ಚಾಂದಿನಿ ಚೌಕ್ನ ದೇವಾಲಯಗಳು ಹಾಗೂ ದೇಶಾದ್ಯಂತ ಇರುವ ಇತರೆ ಪ್ರಮುಖ ಹಿಂದೂ ದೇವಾಲಯಗಳ ಬಳಿ ವಿಧ್ವಂಸಕ ಕೃತ್ಯ ಎಸಗಲು ಬ್ಲೂ ಪ್ರಿಂಟ್ ಸಿದ್ಧಪಡಿಸಿವೆ ಎನ್ನುವ ಆಘಾತಕಾರಿ ಮಾಹಿತಿ ಗುಪ್ತಚರ ಇಲಾಖೆಯಿಂದ ಹೊರಬಿದ್ದಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಕಳೆದ ಒಂದು ವಾರದಿಂದ ಪಂಜಾಬ್ ಹಾಗೂ ಕಾಶ್ಮೀರದ ಗಡಿಭಾಗಗಳಲ್ಲಿ ನಿರಂತರ ಅನಾಮಧೇಯ ಬ್ಯಾಗುಗಳು, ಐಇಡಿ ಬಾಂಬ್ಗಳು ಪತ್ತೆಯಾಗಿವೆ. ಅಷ್ಟಕ್ಕೂ ದಿಢೀರನೆ ಉಗ್ರರು ದಿಲ್ಲಿ ದೇವಾಲಯಗಳನ್ನು ಟಾರ್ಗೆಟ್ ಮಾಡ್ತಿರೋದ್ಯಾಕೆ? ಪಾಕಿಸ್ತಾನದ ಇಸ್ಲಾಮಾಬಾದ್ ಮಸೀದಿಯಲ್ಲಿ ನಡೆದ ಘಟನೆಗೂ ಭಾರತದ ಮೇಲೆ ಈ ಸಂಚಿಗೂ ಇರುವ ಲಿಂಕ್ ಏನು? ಏನಿದು ಆಪರೇಷನ್ ಜಲ್ಮಾ ಕಾ ಬದಲಾ? ನೇಪಾಳ ಗಡಿಯಿಂದ ನುಗ್ಗಿ ಬರ್ತಾ ಇರುವ ಆ ಸ್ಲೀಪರ್ ಸೆಲ್ಗಳು ಯಾರು? ಬನ್ನಿ, ಇವತ್ತಿನ ಡೀಟೇಲ್ಡ್ ವಿಡಿಯೋದಲ್ಲಿ ಪಾಕ್ ಉಗ್ರ ಹೊಸ ಷಡ್ಯಂತ್ರ ಮತ್ತು ನಮ್ಮ ಭದ್ರತಾ ಪಡೆಗಳ ಹಗಲಿರುಳಿನ ಕಾರ್ಯಾಚರಣೆಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಆದರೆ ಅದಕ್ಕಿಂತ ಮುಂಚೆ ಪಾಕಿಸ್ತಾನಕ್ಕೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಅಂತ ಕಾಣಿಸುತ್ತೆ ನೋಡಿ. ಎಷ್ಟೇ ಏನೇ ಅಭೇದ್ಯ ಏನೇ ಅವರಿಗೆ ಏನೇ ಮಾಡಿದ್ರು ಕೂಡ ತಲೆ ಪಾಕಿಸ್ತಾನ ಈಗಾಗಲೇ ಭಿಕಾರಿಯಾಗಿದೆ. ತನ್ನ ಹತ್ರ ದುಡ್ಡಿಲ್ಲ, ತಿನ್ನೋಕೆ ಅನ್ನ ಇಲ್ಲ, ತನ್ನ ಪೊಗರು ತೋರಿಸ್ತಾ ಇದೆಯಲ್ಲ. ಮೋದಿಯವರು ಇವರಿಗೆ ಬುದ್ಧಿ ಕಲಿಸ್ಬೇಕಾ ಕಲಿಸಬಾರ್ದಾ? ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಬನ್ನಿ ವಿಡಿಯೋವನ್ನು ಶುರು ಮಾಡೋಣ. ವೀಕ್ಷಕರೇ, ದಿಲ್ಲಿ ಸಂಚಿನ ಬಗ್ಗೆ ಮಾತನಾಡುವ ಮುನ್ನ ನಾವು ಗಡಿ ರಾಜ್ಯಗಳಾಗಿರೋ ಪಂಜಾಬ್ ಮತ್ತು ಕಾಶ್ಮೀರದತ್ತ ಒಮ್ಮೆ ಕಣ್ಣಾಯಿಸಲೇಬೇಕು. ಕಳೆದ ಕೆಲವು ದಿನಗಳಿಂದ ಅಲ್ಲಿ ನಡೀತಾ ಇರುವ ಬೆಳವಣಿಗೆಗಳು ನಿಜಕ್ಕೂ ಆತಂಕಕಾರಿಯಾಗಿವೆ. ಕೇವಲ ಎರಡೇ ದಿನದ ಹಿಂದೆ ಪಂಜಾಬ್ನ ಅಮೃತ್ಸರದ ರಯಾ ಪೊಲೀಸ್ ಪೋಸ್ಟ್ ಬಳಿ ಒಂದು ಅನುಮಾನಾಸ್ಪದ ಬ್ಯಾಗ್ ಪತ್ತೆಯಾಗಿತ್ತು. ಕೂಡಲೇ ಸ್ಥಳಕ್ಕೆ ದೌಡಾಯಿಸಿದ ಬಾಂಬ್ ನಿಷ್ಕ್ರಿಯ ದಳ ಅದನ್ನು ಪರಿಶೀಲಿಸಿದಾಗ ಅದರಲ್ಲಿ ಅತ್ಯಂತ ಶಕ್ತಿಶಾಲಿ ಐಇಡಿ ಸ್ಫೋಟಕ ಇರೋದು ಖಚಿತವಾಗಿತ್ತು. ತಕ್ಷಣವೇ ಅದನ್ನು ನಿಷ್ಕ್ರಿಯಗೊಳಿಸಿ ಸಂಭಾವ್ಯ ದೊಡ್ಡ ದುರಂತವನ್ನು ತಪ್ಪಿಸಲಾಗಿದೆ. ಅದಕ್ಕೂ ಮುನ್ನಾ ದಿನ ಅಂದರೆ ಶುಕ್ರವಾರ ಕಾಶ್ಮೀರದ ಗಂದರ್ಬಾಲ್ ಜಿಲ್ಲೆಯ ಸಫಾಫೋರಾ ಎಂಬಲ್ಲಿ ಸೇನಾ ಮತ್ತು ಪೊಲೀಸರ ತಪಾಸಣಾ ತಂಡ ಮತ್ತೊಂದು ಐಇಡಿ ಪತ್ತೆ ಹಚ್ಚಿ ನಿಷ್ಕ್ರಿಯಗೊಳಿಸಿತ್ತು.
ಕೇವಲ ಒಂದು ವಾರದ ಅಂತರದಲ್ಲಿ ಉತ್ತರ ಕಾಶ್ಮೀರದ ಟಾಂಗ್ಮಾರ್ಗ್ ರಸ್ತೆ ಮತ್ತು ಬಾರಾಮುಲ್ಲಾದಲ್ಲಿ ತಲಾ ಒಂದೊಂದು ಸ್ಫೋಟಕಗಳು ಸಿಕ್ಕಿವೆ. ಹೀಗೆ ಸಾಲು ಸಾಲಾಗಿ ಗಡಿಭಾಗಗಳಲ್ಲಿ ಸ್ಫೋಟಕಗಳು ಪತ್ತೆಯಾಗ್ತಾ ಇರುವುದು ಮತ್ತು ಅದೇ ಸಮಯದಲ್ಲಿ Lashkar e Taiba ಸಂಘಟನೆಯ ಉಗ್ರರು ದಿಲ್ಲಿಯಲ್ಲಿ ದಾಳಿ ನಡೆಸಲು ಸಂಚು ರೂಪಿಸಿರುವ ಎಚ್ಚರಿಕೆ ಬಂದಿರುವುದು ಗುಪ್ತಚರ ಇಲಾಖೆಯ ನಿದ್ದೆಗೆಡಿಸಿದೆ. ಈ ಸ್ಫೋಟಕಗಳನ್ನು ಪಂಜಾಬ್ ಮೂಲಕ ಟ್ರಕ್ಗಳಲ್ಲಿ ದಿಲ್ಲಿಗೆ ಸಾಗಿಸುವ ಪ್ಲಾನ್ ಇತ್ತಾ ಅನ್ನೋ ಅನುಮಾನ ಈಗ ಬಲವಾಗಿದೆ. ಏನಿದು ಆಪರೇಷನ್ ಜಲ್ಮ್ ಕಾ ಬದಲಾ? ಇಸ್ಲಾಮಾಬಾದ್ ಲಿಂಕ್ ಏನು? ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಬಹುದು, ದಿಢೀರಂತ ಪಾಕಿಸ್ತಾನದ ಉಗ್ರರು ಯಾಕೆ ದಿಲ್ಲಿ ಜನನಿಬಿಡ ಪ್ರದೇಶಗಳು ಮತ್ತು ದೇವಾಲಯಗಳನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಪ್ರಶ್ನೆ ಮೂಡಬಹುದು. ಇದಕ್ಕೆ ಪ್ರಮುಖ ಕಾರಣ ಇದೇ ಫೆಬ್ರವರಿ ಆರು ಎರಡು ಸಾವಿರದ ಇಪ್ಪತ್ತಾರರಂದು ಪಾಕಿಸ್ತಾನದ ಇಸ್ಲಾಮಾಬಾದ್ನಲ್ಲಿ ನಡೆದ ಒಂದು ಭೀಕರ ಘಟನೆ. ಅಂದು ಶುಕ್ರವಾರದ ಪ್ರಾರ್ಥನೆಯ ಸಮಯದಲ್ಲಿ ಇಸ್ಲಾಮಾಬಾದ್ನ ಹೊರವಲಯದಲ್ಲಿರುವ ಶಿಯಾ ಮಸೀದಿಯಲ್ಲೊಂದು ಆತ್ಮಾಹುತಿ ಬಾಂಬ್ ಸ್ಫೋಟ ನಡೆದಿತ್ತು. ಈ ಘನಘೋರ ದುರಂತದಲ್ಲಿ ಮೂವತ್ತಕ್ಕೂ ಹೆಚ್ಚು ಅಮಾಯಕರು ಪ್ರಾಣ ಕಳೆದುಕೊಂಡಿದ್ರು ಮತ್ತು ನೂರ ಅರವತ್ತಕ್ಕೂ ಹೆಚ್ಚು ಮುಸಲ್ಮಾನರು ತೀವ್ರವಾಗಿ ಗಾಯಗೊಂಡಿದ್ರು. ವಾಸ್ತವದಲ್ಲಿ ಈ ದಾಳಿಯ ಹೊಣೆಯನ್ನ ಅಂತಾರಾಷ್ಟ್ರೀಯ ಉಗ್ರ ಸಂಘಟನೆ ಐಎಸ್ಐಎಸ್ಐ ಹೊತ್ತುಕೊಂಡಿತ್ತು. ಆದರೆ ಪಾಕಿಸ್ತಾನದಲ್ಲಿ ಕುಳಿತಿರುವ Lashkar e Taiba ಮತ್ತು ಜೈಷ್ ಎ ಮೊಹಮ್ಮದ್ ಸಂಘಟನೆಗಳ ನಾಯಕರು ಈ ಮಸೀದಿ ಸ್ಫೋಟದ ಘಟನೆಯನ್ನ ಭಾರತದ ಮೇಲಿನ ತಮ್ಮ ದ್ವೇಷ ತೀರಿಸಿಕೊಳ್ಳೋದಕ್ಕೆ ಒಂದು ಅಸ್ತ್ರವನ್ನಾಗಿ ಬಳಸ್ಕೊಳ್ತಾ ಇದ್ದಾರೆ. ಪಾಕಿಸ್ತಾನದ ರಾವಲ್ಪಿಂಡಿಯಲ್ಲಿ ಕುಳಿತಿರುವ ಉಗ್ರರ ಹ್ಯಾಂಡಲ್ಗಳು ಜಲ್ಮಕಾ ಬದಲ ಅಂತಂದ್ರೆ ದೌರ್ಜನ್ಯಕ್ಕೆ ಪ್ರತೀಕಾರ ಎಂಬ ಕೋಡ್ ವರ್ಡ್ ಅಡಿಯಲ್ಲಿ Lashkar e Taiba ಸಂಘಟನೆ ಮತ್ತು ಜೈಷ್ ಸಂಘಟನೆಯನ್ನ ಒಗ್ಗೂಡಿಸಿ ಭಾರತದಲ್ಲಿ ರಕ್ತ ಹರಿಸಲು ಪ್ಲಾನ್ ಮಾಡಿದ್ದಾರೆ ಅಂತ ಗುಪ್ತಚರ ಇಲಾಖೆ ಮೂಲಗಳು ಖಚಿತಪಡಿಸಿವೆ. ಗುಪ್ತಚರ ಇಲಾಖೆ ಭೇದಿಸಿರುವ ಎನ್ಕ್ರಿಪ್ಟೆಡ್ ಸಂದೇಶಗಳ ಪ್ರಕಾರ ಉಗ್ರರ ಪ್ರಮುಖ ಗುರಿ ದಿಲ್ಲಿ ಮತ್ತು ಉತ್ತರ ಪ್ರದೇಶದ ಪ್ರಸಿದ್ಧ ದೇವಾಲಯಗಳು. ಹಳೆ ದಿಲ್ಲಿಯ ಚಾಂದಿನಿ ಚೌಕ್ ಪ್ರದೇಶದಲ್ಲಿರುವ ಜನನಿಬಿಡ ದೇವಾಲಯವೊಂದು ಉಗ್ರರ ಮೊದಲ ಹಿಟ್ ಲಿಸ್ಟ್ನಲ್ಲಿ ಇದೆ ಅಂತ ಹೇಳಲಾಗಿತ್ತು. ಇದರ ಜೊತೆಗೆ ದಿಲ್ಲಿಯ ಅಕ್ಷರಧಾಮ್ ದೇವಾಲಯ, ಲೋಟಸ್ ಟೆಂಪಲ್, ಇಸ್ಕಾನ್ ದೇವಾಲಯ ಹಾಗೂ ಉತ್ತರ ಪ್ರದೇಶದ ವಾರಣಾಸಿಯ ಕಾಶಿ ವಿಶ್ವನಾಥ ದೇವಾಲಯ ಮತ್ತು ಅಯೋಧ್ಯೆಯ ಭವ್ಯ ರಾಮ ಮಂದಿರದ ಮೇಲೂ ವಿಧ್ವಂಸಕ ಕೃತ್ಯವೆಸಗುವುದಕ್ಕೆ ರೇಖಾಚಿತ್ರ ಸಿದ್ಧಪಡಿಸಲಾಗಿತ್ತಂತೆ. ಉಗ್ರರು ಈ ಸಮಯವನ್ನೇ ಯಾಕೆ ಆರಿಸ್ಕೊಂಡಿದ್ದಾರೆ ಗೊತ್ತಾ? ಮುಂಬರೋ ದಿನಗಳಲ್ಲಿ ಹೋಳಿ ಮತ್ತು ರಾಮನವಮಿಯಂತಹ ಪ್ರಮುಖ ಹಬ್ಬಗಳಿದ್ದಾವೆ. ಈ ಹಬ್ಬಗಳ ಸಂದರ್ಭದಲ್ಲಿ ದೇವಾಲಯಗಳ ಬಳಿ ಭಕ್ತರ ಜನಜಂಗುಳಿ ಅಪಾರವಾಗಿರುತ್ತೆ. ಇದೇ ಜನಸಂದಣಿಯ ಲಾಭ ಪಡೆದು ಐಇಡಿ ಸ್ಫೋಟಕಗಳು ಅಥವಾ ಆತ್ಮಾಹುತಿ ದಾಳಿಗಳನ್ನು ನಡೆಸೋದಕ್ಕೆ ಉಗ್ರರು ಸಂಚು ರೂಪಿಸಿದ್ದಾರೆ. ಕೆಂಪುಕೋಟೆಯ ಸುತ್ತಮುತ್ತಲಿನ ಸೂಕ್ಷ್ಮ ವಲಯಗಳಲ್ಲೂ ಕಟ್ಟೆಚ್ಚರ ವಹಿಸುವಂತೆ ಸೂಚಿಸಲಾಗಿದೆ. ಪಾಕಿಸ್ತಾನದಿಂದ ನೇರವಾಗಿ ಭಾರತದ ಗಡಿ ನುಸುಳ್ತಾ ಇರೋದು ಈಗ ಅಸಾಧ್ಯದ ಮಾತಾಗಿದೆ. ನಮ್ಮ ಗಡಿ ಭದ್ರತಾ ಪಡೆಗಳು ಅಲ್ಲಿ ಹದ್ದಿನ ಕಣ್ಣಿಟ್ಟಿದ್ದಾರೆ. ಹಾಗಾಗಿ ಈ ಉಗ್ರರು ಮತ್ತು ಸ್ಫೋಟಕಗಳು ಭಾರತದ ಒಳಗೆ ಬರ್ತಾ ಇರೋದಾದ್ರೂ ಹೇಗೆ? ಇಲ್ಲೇ ಇರೋದು ಆಘಾತಕಾರಿ ಮಾಹಿತಿ. ಈ ದಾಳಿಯನ್ನ ಕಾರ್ಯಗತಗೊಳಿಸೋದಕ್ಕೆ ಉಗ್ರರು ನೇಪಾಳ ಮತ್ತು ಬಾಂಗ್ಲಾದೇಶದ ಗಡಿಗಳ ಮೂಲಕ ಅತ್ಯಂತ ರಹಸ್ಯವಾಗಿ ಭಾರತಕ್ಕೆ ನುಸುಳುತ್ತಾಗಿದ್ದಾರೆ. ಕಾರ್ಮಿಕರು ಅಥವಾ ಬೀದಿ ಬದಿ ವ್ಯಾಪಾರಿಗಳ ವೇಷದಲ್ಲಿ ನಕಲಿ ಆಧಾರ್ ಕಾರ್ಡ್, ನಕಲಿ ಗುರುತಿನ ಚೀಟಿಗಳನ್ನು ಬಳಸಿಕೊಂಡು ಇವರು ದೇಶದ ಒಳಗೆ ಸೇರ್ಕೊಳ್ತಾ ಇದ್ದಾರೆ. ಉತ್ತರ ಪ್ರದೇಶದ ಗಾಜಿಯಾಬಾದ್ ಮತ್ತು ದಾದ್ರಿಯಂತಹ ಗಡಿ ಜಿಲ್ಲೆಗಳಲ್ಲಿ ಇವರ ಸ್ಲೀಪರ್ ಸೆಲ್ಗಳು ಈಗಾಗಲೇ ಸಕ್ರಿಯವಾಗಿವೆ. ಇವರು ಜನಸಂದಣಿ ಇರುವ ಜಾಗಗಳು ಮತ್ತು ಪ್ರಮುಖ ದೇವಾಲಯಗಳ ಎಂಟ್ರಿ ಪಾಯಿಂಟ್ಗಳ ಮ್ಯಾಪಿಂಗ್ ನಡೆಸ್ತಾ ಇದ್ದಾರೆ ಅಂತ ಗ್ರೌಂಡ್ ಇಂಟೆಲಿಜೆನ್ಸ್ ವರದಿ ಮಾಡಿದೆ. ಈ ಸಂಪೂರ್ಣ ಕರಾಳ ಸಂಚಿನಲ್ಲಿ ಜೈಷ್ ಮುಖ್ಯಸ್ಥ ಮಸೂದ್ ಅಜರ್ ಮತ್ತು ಲಷ್ಕರ್ ಸ್ಥಾಪಕ ಹಫೀಜ್ ಸಯೀದ್ಗೆ ಅತ್ಯಂತ ಆಪ್ತರಾಗಿರೋ ಕಮಾಂಡರ್ಗಳು ಭಾಗವಹಿಸಿದ್ದಾರೆ, ಭಾಗಿಯಾಗಿದ್ದಾರೆ ಅಂತ ಹೇಳಲಾಗಿದೆ. ವೀಕ್ಷಕರೇ, ದಿಲ್ಲಿ ಭದ್ರತಾ ಪಡೆಗಳು ಈ ಎಚ್ಚರಿಕೆಯನ್ನ ಇಷ್ಟೊಂದು ಗಂಭೀರವಾಗಿ ಪರಿಗಣಿಸುವುದಕ್ಕೆ ಇನ್ನೊಂದು ಪ್ರಮುಖ ಕಾರಣ ಇದೆ. ನಮಗೆಲ್ಲ ತಿಳಿದಿರುವಂತೆ ಕೇವಲ ಮೂರು ತಿಂಗಳ ಹಿಂದೆ, ಅಂದರೆ ನವೆಂಬರ್ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದಿಲ್ಲಿಯ ಕೆಂಪುಕೋಟೆ ಬಳಿ ಒಂದು ಭೀಕರ ಸ್ಫೋಟ ನಡೆದಿತ್ತು. ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಸ್ಫೋಟ ತುಂಬಿದ್ದ ಕಾರಿನಲ್ಲಿ ದಿಢೀರ್ ಸ್ಫೋಟಗೊಂಡು ಹನ್ನೆರಡು ಜನ ಅಮಾಯಕರು ಸ್ಥಳದಲ್ಲಿ ಪ್ರಾಣ ಕಳೆದುಕೊಂಡಿದ್ರು, ಇಪ್ಪತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ರು. ಆದರೆ ತನಿಖೆ ಶುರುವಾದಾಗ ಹೊರಬಿದ್ದ ಸತ್ಯ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿತ್ತು. ಈ ಸ್ಫೋಟದ ಹಿಂದೆ ಇದ್ದದ್ದು ಯಾವುದೋ ಅನಕ್ಷರಸ್ಥ ಉಗ್ರರಲ್ಲ, ಬದಲಾಗಿ ಉನ್ನತ ವ್ಯಾಸಂಗ ಮಾಡಿದ್ದ ಸುಶಿಕ್ಷಿತ ವೈದ್ಯರ ತಂಡ. ಫರೀದಾಬಾದ್ನ ಅಲ್ಫದ್ ವಿಶ್ವವಿದ್ಯಾಲಯದ ವೈದ್ಯ ಉಮರ್ ಮೊಹಮ್ಮದ್ ಅಲಿಯಾಸ್ ಉಮರ್ ಉನ್ ನಬಿ ಎಂಬಾತನೇ ಆ ಸ್ಫೋಟವಿದ್ದ ಕಾರನ್ನ ಚಲಾಯಿಸಾಗಿದ್ದ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎನ್ಐಎ ಮತ್ತು ತನಿಖಾ ಸಂಸ್ಥೆಗಳು ಡಾಕ್ಟರ್ ಮುಜಾಮಿಲ್ ಶಕೀಲ್, ಡಾಕ್ಟರ್ ಆದಿಲ್ ರಾಥರ್ ಸೇರಿದಂತೆ ಏಳು ಜನ ಉನ್ನತ ಶಿಕ್ಷಕಿತರನ್ನ ಬಂಧಿಸಿದ್ರು. ಕೇವಲ ಇಷ್ಟೇ ಅಲ್ಲ, ಹರಿಯಾಣದ ಫರೀದಾಬಾದ್ನಲ್ಲಿ ಬರೋಬ್ಬರಿ ಎರಡು ಸಾವಿರದ ಒಂಬತ್ನೂರು ಕೆಜಿ ಸ್ಫೋಟಕಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ಜೈಷ್ ಎ ಮೊಹಮ್ಮದ್ ಬೆಂಬಲಿತ ಈ ವೈಟ್ ಕಾಲರ್ ಟೆರರ್ ಮಾಡ್ಯೂಲ್ ತನಿಖಾ ಸಂಸ್ಥೆಗಳಿಗೆ ಶಾಕ್ ನೀಡಿತ್ತು. ಈಗ ಅದೇ ಕೆಂಪುಕೋಟೆ ಮತ್ತು ಧಾರ್ಮಿಕ ಕೇಂದ್ರಗಳ ಮೇಲೆ ಲಷ್ಕರ್ ಕಣ್ಣಿಟ್ಟಿರುವುದು ಸಹಜವಾಗಿ ಆತಂಕವನ್ನು ಇಮ್ಮಡಿಗೊಳಿಸಿದೆ. ಈ ಎಲ್ಲ ಗುಪ್ತಚರ ಇಲಾಖೆಗಳು ಅಥವಾ ಎಚ್ಚರಿಕೆಗಳ ಹಿನ್ನೆಲೆಯಲ್ಲಿ ದಿಲ್ಲಿ ಪೊಲೀಸರು, ಎನ್ಎಸ್ಜಿ ಕಮಾಂಡೋಗಳು ಮತ್ತು ಕೇಂದ್ರದ ಭದ್ರತಾ ಸಂಸ್ಥೆಗಳು ದಿಲ್ಲಿಯಾದ್ಯಂತ ಹೈ ಅಲರ್ಟ್ ಘೋಷಿಸಿವೆ. ಚಾಂದಿನಿ ಚೌಕ್, ಕೆಂಪುಕೋಟೆ ಮತ್ತು ಪ್ರಮುಖ ಮಾರುಕಟ್ಟೆಗಳಲ್ಲಿ twenty four into seven paramilitary ಪಡೆಗಳನ್ನು ನಿಯೋಜಿಸಲಾಗಿದೆ. ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಸಿಸಿಟಿವಿ ಕಣ್ಗಾವಲು ಹೆಚ್ಚಿಸಲಾಗಿದೆ. ಅನುಮಾನಾಸ್ಪದ ವಾಹನಗಳ ತಪಾಸಣೆ, ಬಾಂಬ್ ಸ್ಕ್ವಾಡ್ ಮತ್ತು ಶ್ವಾನದಳಗಳು ನಿರಂತರವಾಗಿ ಪರಿಶೀಲನೆ ನಡೆಸ್ತಾ ಇವೆ. ಕೇವಲ ದಿಲ್ಲಿ ಮಾತ್ರವಲ್ಲದೆ ವಾರಣಾಸಿಯ ಕಾಶಿ ವಿಶ್ವನಾಥ ದೇವಾಲಯ, ಮಥುರಾದ ಕೃಷ್ಣ ಜನ್ಮಭೂಮಿ ಮತ್ತು ಅಯೋಧ್ಯೆಗೂ ಅಭೇದ್ಯ ಭದ್ರತೆ ಒದಗಿಸಲಾಗಿದೆ. ಉತ್ತರ ಪ್ರದೇಶದ ಪೊಲೀಸರು ಹೆಚ್ಚುವರಿ ಕಮಾಂಡೋಗಳು ಮತ್ತು ಗಸ್ತು ಪಡೆಗಳನ್ನು ನಿಯೋಜಿಸಿದ್ದಾರೆ. ಜನನಿಬಿಡ ಧಾರ್ಮಿಕ ಪ್ರದೇಶಗಳಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ತಡೆಯೋದಕ್ಕೆ ಕ್ವಿಕ್ ರಿಯಾಕ್ಷನ್ ಟೀಮ್ ಸರ್ವಸನ್ನದ್ಧವಾಗಿದೆ. ಒಟ್ಟಾರೆಯಾಗಿ ಹೇಳೋದಾದರೆ, Lashkar e Taiba ಭಾರತದ ಧಾರ್ಮಿಕ ಸ್ಥಳಗಳನ್ನು ಟಾರ್ಗೆಟ್ ಮಾಡ್ತಾ ಇರುವುದು ಇದೇ ಮೊದಲೇನಲ್ಲ. ಎರಡು ಸಾವಿರದ ಆರರಲ್ಲಿ ವಾರಣಾಸಿಯ ಸಂಕಟ ಮೋಚನ್ ದೇವಾಲಯದಲ್ಲಿ ಸ್ಫೋಟಕ ತುಂಬಿದ ಅಂದರೆ ಸ್ಫೋಟ ಸರಣಿ ಸ್ಫೋಟ, ಎರಡು ಸಾವಿರದ ಎಂಟರ ಮುಂಬೈ ದಾಳಿಯಲ್ಲಿ ಯಹೂದಿ ಕೇಂದ್ರವಾದ ನಾರಿಮನ್ ಹೌಸ್ ಟಾರ್ಗೆಟ್, ಇದೆಲ್ಲವೂ ಕೂಡ ಹೀನ ಮನಸ್ಥಿತಿಯನ್ನು ತೋರಿಸುತ್ತೆ. ಈಗ ಮತ್ತೊಮ್ಮೆ ಹಬ್ಬಗಳ ಸಂದರ್ಭದಲ್ಲಿ ಅಮಾಯಕರನ್ನ ಬಲಿ ಪಡೆಯುವುದಕ್ಕೆ ಸಂಚು ರೂಪಿಸ್ತಾ ಇರುವ ಪಾಕ್ ಉಗ್ರರ ಈ ಪ್ಲಾನ್ ಅನ್ನ ನಮ್ಮ ಹೆಮ್ಮೆಯ ಗುಪ್ತಚರ ಇಲಾಖೆ ಮತ್ತು ಭದ್ರತಾ ಪಡೆಗಳು ವಿಫಲಗೊಳಿಸುವ ವಿಶ್ವಾಸ ನಮಗಿದೆ. ಪಂಜಾಬ್ ಮತ್ತು ಕಾಶ್ಮೀರದಲ್ಲಿ ಐಇಡಿಗಳು ಸಿಕ್ಕಿರುವುದು ನಮ್ಮ ಪಡೆಗಳು ಎಷ್ಟು ಅಲರ್ಟ್ ಆಗಿವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಮ್ಮ ಭದ್ರತಾ ಪಡೆಗಳು ಗಡಿಯಲ್ಲಿ ಮತ್ತು ನಗರಗಳಲ್ಲಿ ಹಗಲಿರುಳು ಕಾವಲು ಕಾಯ್ತಾ ಇದ್ದಾರೆ. ಆದರೆ ಸಾಮಾನ್ಯ ನಾಗರಿಕರಾದ ನಾವು ಕೂಡ ಎಚ್ಚರದಿಂದಿರಬೇಕು. ನಮ್ಮ ಸುತ್ತಮುತ್ತ ಯಾವುದಾದರೂ ಅನುಮಾನಾಸ್ಪದ ವಸ್ತುನೋ ಅಥವಾ ವ್ಯಕ್ತಿಗಳು ಕಂಡು ಬಂದರೆ ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡೋದು ನಮ್ಮ ಜವಾಬ್ದಾರಿ. ನಿಮಗೇನನ್ಸುತ್ತೆ ಪಾಕಿಸ್ತಾನದ ಈ ಹೊಸ ಆಪರೇಷನ್ ಜಲ್ಮ್ ಕಾ ಬದಲಾ ಸಂಚಿನ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.